ವೆಲ್, ಮಾರ್ಕೆಟ್ಸ್ ಬೀಳ್ತಾ ಇದೆ.
It's the big day for D Street because we have seen a sharp fall, a crash in the Indian markets.
Again today, and it was worse than last week.
Amid escalating global trade tensions and rising fears of a US recession.
ಒಂದೇ ವಾರದಲ್ಲಿ 8%ನಷ್ಟು ಕುಸಿತವನ್ನು ಕಂಡಿದೆ US markets. Nifty 6% ಮೇಲೆ ಕುಸಿತವನ್ನು ಕಂಡಿರುತ್ತೆ. ಇನ್ಫ್ಯಾಕ್ಟ್ ಗೋಲ್ಡು ಕೂಡ 3%ನಷ್ಟು ಕುಸಿತ ಕಂಡಿದೆ. ಬಟ್ ಬೆಳಿಗ್ಗೆ ಎಷ್ಟೊತ್ತಿಗೆ ಇವತ್ತಿನ ಮಟ್ಟಿಗೆ 5%ವರೆಗೂ ಡಿಪ್ ಆಗಿತ್ತು ಗೋಲ್ಡಲ್ಲೂ ಕೂಡ. And Nifty VIX fear index ಅಂತ ಹೇಳ್ತಾರೆ ಇದನ್ನು. ಇದು ಇವತ್ತಿನ ಮಟ್ಟಿಗೆ 69%ನಷ್ಟು ಗ್ರೋತ್ ಜಸ್ಟ್ 5 ದಿನದಲ್ಲಿ ಕಂಡಿದೆ. ಅಂದರೆ ಫಿಯರ್ ಜಾಸ್ತಿ ಆಗಿದೆ ಮಾರ್ಕೆಟಲ್ಲಿ ಇವತ್ತಿನ ಕಾಲಕ್ಕೆ. ಇದೇ ಎಕ್ಸಾಕ್ಟ್ ವಿಷಯವನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಎಸ್ಪೆಷಲಿ ಮಾರ್ಕೆಟ್ ಬೀಳ್ತಕ್ಕಂತಹ ಸಂದರ್ಭದಲ್ಲಿ ಅಟ್ಮೋಸ್ಟ್ ಕ್ಲಾರಿಟಿನ ಹೊಂದಿರಬೇಕು ಆಸ್ ಅನ್ ಇನ್ವೆಸ್ಟರ್ ನಾವು. Because June July 2024ರ ಸಂದರ್ಭದಲ್ಲಿ 6% ಮೇಲೆ ನಮ್ಮ ಮಾರ್ಕೆಟ್ ಬೆಳೆಯುತ್ತೆ. ಈ ಸಂದರ್ಭದಲ್ಲಿ SIP growth ಏನಿದೆಯೋ, ಹೊಸ SIP ಮಾಡಿಸೋದೇನೋ ಅಥವಾ ಆಲ್ರೆಡಿ ಇರೋ SIPಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದೇನೋ, ಈ ರೀತಿಯಾದಂಥ ಒಂದು ಇನ್ವೆಸ್ಟರ್ ಕಾನ್ಫಿಡೆನ್ಸು ಮಾರ್ಕೆಟ್ ಮೇಲೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇರುತ್ತೆ. ಬಟ್ ಮಾರ್ಕೆಟ್ ಬೀಳ್ತಾ ಇದೆ ಅಂತಂದರೆ ಬಟ್ ಒಂದು 2-3%ನಷ್ಟು ವೇರಿಯೇಷನ್ಸ್ ಆದ್ರೂ ಕೂಡ ಜನಗಳಲ್ಲಿ ಪ್ಯಾನಿಕ್ ಏನಾಗುತ್ತೆ. ಆ್ಯಂಡ್ ರೀಸೆಂಟ್ ಡೇಟಾ ಪ್ರಕಾರ ಮೋರ್ ದ್ಯಾನ್ 100%ನಷ್ಟು SIP stoppage ratio ಅಂತ ಹೇಳ್ಕೊಂಡು, ಅಂದರೆ ಹೊಸ SIPಸ್ಗಳು ಆಗ್ತಿಲ್ಲ ಅಥವಾ ಜನಗಳು ಇನ್ವೆಸ್ಟ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಇರೋ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಲಾಸ್ ಬುಕ್ ಮಾಡಿಕೊಂಡು ಹೊರಗಡೆ ಬರ್ತಿದ್ದಾರೆ. ಮಾರ್ಕೆಟಿನ ಬ್ರಾಡ್ ವ್ಯೂ ಏನಿದೆಯೋ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಲಾಸ್ಟ್ ಸೆಕ್ಷನ್ನಲ್ಲಿ ಯಾವ ರೀತಿಯಾದಂಥ ಅಪ್ರೋಚನ್ನು ನಾವು ಇಟ್ಕೊಳ್ಬೋದು, ಹಾಗೆ ಯಾವ ಇನ್ವೆಸ್ಟ್ಮೆಂಟ್ ಅಪ್ರೋಚನ್ನು ಇಟ್ಕೊಳ್ಳೋದ್ರ ಮೂಲಕ ಸೇಫರ್ ವೇದಲ್ಲಿ ಈ ಒಂದು ಮಾರ್ಕೆಟ್ ವಾಲಟಿಲಿಟಿ ಏನಿದೆಯೋ ಬರ್ತಕ್ಕಂಥ ದಿನಗಳಲ್ಲಿ ಆಗ್ತಕ್ಕಂಥದ್ದನ್ನು ಯಾವ ರೀತಿಯಾಗಿ ಎದುರಿಸಬಹುದು ಈ ಒಂದು ವಾಲಟಿಲಿಟಿನ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ. ಮುಂದುವರೆದಕ್ಕಿಂತ ಮುಂಚೆ ಇನ್ ಕೇಸ್ ನಿಮ್ಮೆಲ್ಲರೂ ಹೊಸಬರಾಗಿದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಯೂಟ್ಯೂಬ್ ನಿಮ್ಮವರೆಗೂ ನಾವು ವಿಡಿಯೋ ತಲುಪಿಸಬೇಕು ಅಂತಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮಾತ್ರ ಅದು ಪಾಸಿಬಲ್ ಆಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ವಿಡಿಯೋನ ಕೊನೆವರೆಗೂ ನೋಡಿ, ವ್ಯಾಲ್ಯೂಬಲ್ ಅನಿಸಿದ್ರೆ ಮಾತ್ರ ನಿಮಗೆ ಇನ್ಫಾರ್ಮೇಷನ್, ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಫಸ್ಟ್ ಆಫ್ ಆಲ್ ಈ ಟ್ಯಾರಿಫಿನ ಗಲಿಬಿಲಿ ಏನು ನಡೀತಾ ಇದೆಯೋ ಇದೇನು ಅಂತ ಒಂದು ಕ್ವಿಕ್ ಗ್ಲಾನ್ಸಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಸಿಂಪಲ್ ವರ್ಡ್ಸಲ್ಲಿ, ತುಂಬ ಟೆಕ್ನಿಕಲಿ ಹೋಗೋದು ಬೇಡ. Basically it is like tax ಅಂತ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾದಿಂದ ಒಂದು 100 ರೂಪಾಯಿ ಬೆಲೆ ಬಾಳತಕ್ಕಂಥ ಪ್ರಾಡಕ್ಟನ್ನು USಗೆ ನಾವು ಕಳಿಸ್ತಾ ಇದ್ದೀವಿ ಅಂತ ಅನ್ಕೊಳ್ಳೋಣ. ಐಡಿಯಲ್ಲಿ 56 ರೂಪಾಯಿ ಟ್ಯಾರಿಫನ್ನು ನಾವು ಹಾಕ್ತೀವಿ USಗೆ. ಇವತ್ತಿನ ಕಾಲಕ್ಕೆ ನೋಡ್ತೀವಿ ಅಂತಂದ್ರೆ 100 ರೂಪಾಯಿ ಪ್ರಾಡಕ್ಟ್ ಇಂಡಿಯಾದಲ್ಲಿ ಸೇಲ್ ಆಗ್ತಾ ಇರ್ತಕ್ಕಂಥದ್ದು ಸೇಮ್ ಪ್ರಾಡಕ್ಟು 156 ರೂಪಾಯಿಗೆ ಕಂಪ್ಲೀಟ್ ಆಗಿ ಎಕ್ಸ್ಪೋರ್ಟ್ ಆಗಬೇಕು ಅಂದರೆ ತಗೊಳುತ್ತೆ because of the tariff. So US ಮುಂಚೆ ಏನು ಮಾಡ್ತಾ ಇತ್ತು, ಜಾಸ್ತಿ ಒಂದು ಟ್ಯಾರಿಫ್ಸ್ಗಳನ್ನು ಭಾರತ ಇರ್ಬೋದು ಅಥವಾ ಬೇರೆ ಕಂಟ್ರೀಸ್ಗಳ ಮೇಲೆ ಹಾಕ್ತಾ ಇರಲಿಲ್ಲ. ಬಟ್ ಇವಾಗಿನ ಮಟ್ಟಿಗೆ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಯಾವ ರೀತಿ ಇಂಡಿಯಾ ಈಗ 56%ನಷ್ಟು ಟ್ಯಾರಿಫ್ ಹಾಕ್ತಾ ಇದೆಯೋ ಅದೇ ರೀತಿಯಾಗಿ ನಾವು ಕೂಡ ಹಾಕ್ತೀವಪ್ಪ, ನೀವು 56 ರೂಪಾಯಿ ಹಾಕಿದರೆ ನನ್ನ ಕಡೆಯಿಂದ ಕೊಡೋ ಪ್ರಾಡಕ್ಟ್ಗೂ ನಾನು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಕಾಸ್ಟನ್ನು, ಅಥವಾ ನಾನು ಒಂದು ಎಕ್ಸ್ಟ್ರಾ ಟ್ಯಾಕ್ಸನ್ನು ಹಾಕ್ಬಿಟ್ಟು ಕೊಡ್ತೀನಿ ಅಂತಕ್ಕಂಥ ಉದ್ದೇಶದಿಂದ 26%ನಷ್ಟು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್ ರೆಸಿಪ್ರೋಕಲ್ ಅಂದರೆ ಈಗ ನೀವು ನನಗೆ ಟ್ಯಾಕ್ಸ್ ಹಾಕ್ತಾ ಇದ್ರೆ ನಾನು ನಿನಗೆ ಟ್ಯಾಕ್ಸ್ ಹಾಕ್ತೀನಿ. ಸೊ ಈ ಒಂದು ಹೀಟ್ ಏನಿದೆಯೋ, ಹೀಟಪ್ ಮುಂಚೆಯಿಂದನೂ ಆಗ್ತಾ ಇತ್ತು, ಬಟ್ ಜಾಸ್ತಿ ಒಂದು ಹೀಟ್ US ಅಂತಕ್ಕಂತಹ ಮೇಜರ್ ಕಂಟ್ರಿ, ಮೇಜರ್ ಸಪ್ಲೈಯರ್ಸ್ಗಳು ಅವ್ರ ಕಡೆ ಇರ್ತಕ್ಕಂಥ ಎಷ್ಟೋ ರಿಸೋರ್ಸಸ್ಗಳನ್ನು ಬೇರೆ ಬೇರೆ ಕಂಟ್ರೀಸ್ಗಳಿಗೆ ಅವರು ಇವತ್ತಿನ ಮಟ್ಟಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಡೆಯಿಂದ ಬಂದಂತಹ ಒಂದು ಟ್ಯಾರಿಫ್ ಏನಿದೆ, ಇವತ್ತಿನ ಮಟ್ಟಿಗೆ ಮೋಸ್ಟ್ ಆಫ್ the ಕಂಟ್ರೀಸ್ಗಳು ಎಕನಾಮಿಕಲಿ struggle ಪಡ್ತಕ್ಕಂಥ ಒಂದು ಪರಿಸ್ಥಿತಿಗೆ ತಲುಪ್ತಾ ಇದೆ. ಸೊ ಇದರಿಂದ ನೀವು ಕೇಳ್ಬೋದು, ಸರ್ ನಮಗೇನು ಪ್ರಾಬ್ಲಮ್ ಆಗುತ್ತೆ ಇದರಿಂದ ಅಂತ ಹೇಳ್ಕೊಂಡು. ಇನ್ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕಪ್ಪ ಅಂತಂದರೆ, USಗೆ ಸಂಬಂಧಪಟ್ಟ ಹಾಗೆ ನಾವೇನೇನೆಲ್ಲ ಪ್ರಾಡಕ್ಟ್ಸ್ಗಳನ್ನ ಇವತ್ತಿನ ಮಟ್ಟಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವೋ ಆ ಒಂದು ಪ್ರಾಡಕ್ಟ್ಸ್ಗಳ ಕಾಸ್ಟ್ ಜಾಸ್ತಿ ಆಗುತ್ತೆ because of the tariff, extra tariff and tax ಬಂದ್ಬಿಡುತ್ತೋ. ಆ ಒಂದು ಸಂದರ್ಭದಲ್ಲಿ ಕಂಪನೀಸ್ಗಳ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಸೊ 100 ರೂಪಾಯಿಗೆ ಸೆಲ್ ಮಾಡ್ತಾ ಇದ್ದಂತಹ ಪ್ರಾಡಕ್ಟ್ ಈಗ ಅವ್ರು 26% ಎಕ್ಸ್ಟ್ರಾ ಅಂತಂದರೆ 126 ರೂಪಾಯಿ ಆಯಿತು. ಬೈ ಡಿಫಾಲ್ಟ್ 26 ರೂಪಾಯಿ ಎಕ್ಸ್ಟ್ರಾ ಆ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ಗೆ ಕಾಸ್ಟ್ನ ಬೆಲೆ ಜಾಸ್ತಿ ಆಗುತ್ತೆ. So, ಯಾವಾಗೆಲ್ಲ ಈ ರೀತಿಯಾಗಿ ಟ್ರೇಡ್ ವಾರ್ಸ್ಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೋ, ಆಬ್ವಿಯಸ್ಲಿ ಇನ್ಫ್ಲೇಷನ್ ಅಂತ ಹೇಳ್ತೀವಿ, ಹಣದುಬ್ಬರ. ಅಂದರೆ ವಸ್ತುಗಳ ಬೆಲೆಗಳು, ನಾವು ರೆಗ್ಯುಲರ್ ಆಗಿ ದೈನಂದಿನವಾಗಿ ಉಪಯೋಗಿಸ್ತಕ್ಕಂತಹ ವಸ್ತುಗಳ ಬೆಲೆಗಳು ಕೂಡ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದ್ರೆ, ಐಫೋನಿನ ಬೆಲೆ ಏನಿದೆಯೋ, iPhone majority of the production ಆಗ್ತಾ ಇರ್ತಕ್ಕಂಥದ್ದು ಚೀನಾದ ಮೇಲೆ. ಐಫೋನ್ನ ಬೇಸ್ ಒಂದು ಮಾಡೆಲ್ ಏನಿದೆಯೋ 30,000ದ ಮೇಲೆ ಜಾಸ್ತಿ ಒಂದು ಬೆಲೆ ಬಾಳಬಹುದು ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಪರ್ಟಿಕ್ಯುಲರ್ ಗಲಿಬಿಲಿಗಳಿಂದ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳಿದೆ. ಸೊ ಇದೇ ರೀತಿ ಸರ್ವೇ ಸಾಮಾನ್ಯವಾಗಿ ನೀವು ಉಪಯೋಗಿಸ್ತಕ್ಕಂಥ ಪ್ರಾಡಕ್ಟ್ಸ್ಗಳು, ಪೆಟ್ರೋಲೇ ಇರ್ಬೋದು ಅಥವಾ LPG ಇರ್ಬೋದು, ಇದೆಲ್ಲ ಕಾಸ್ಟ್ಗಳೇನಿದೆಯೋ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಹತ್ರ ಇರ್ತಕ್ಕಂತಹ ದುಡ್ಡು ಏನಿದೆಯೋ ಅದರ ಬೆಲೆ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಶಾರ್ಟ್ ಟರ್ಮಲ್ಲಿ, ತುಂಬ ಲಾಂಗ್ ಟರ್ಮ್ಗೆ ಅಂತಲ್ಲ, obviously it could be like 6 ತಿಂಗಳು ಆಗ್ಬೋದು, ಒಂದು ವರ್ಷನೂ ಆಗ್ಬೋದು, 2 ವರ್ಷನೂ ಆಗ್ಬೋದು, we don't know. But ಒಂದು ಪರ್ಟಿಕ್ಯುಲರ್ ಟೈಮ್ ಪೀರಿಯಡ್ಗೆ ಗ್ಲೋಬಲ್ ಲೆವೆಲಲ್ಲಿ ಆರ್ಥಿಕ ವ್ಯವಸ್ಥೆಗೆ ಎಫರ್ಟ್ ಬೀಳುತ್ತೆ ಅಥವಾ ಒಂದು ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ. ಆ ಸ್ಟ್ರೆಸ್ಸಿಂದ ಮಾರ್ಕೆಟೇ ಇರ್ಬೋದು, ಸ್ಟಾಕ್ ಮಾರ್ಕೆಟೇ ಇರ್ಬೋದು ಅಥವಾ ಆರ್ಥಿಕ ವ್ಯವಸ್ಥೆಗಳು ಸ್ವಲ್ಪ ಸ್ಲೋ ಡೌನ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಯಾವ ರೀತಿ ಈ ಒಂದು ಪರ್ಟಿಕ್ಯುಲರ್ ಎಕ್ಸ್ಪೆಕ್ಟೇಷನ್ಸ್ಗಳು ಮಾರ್ಕೆಟಲ್ಲಿ ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು, ವಿತಿನ್ ಒನ್ ವೀಕಲ್ಲಿ most of the asset classes, ನೀವು ಯಾವ ಅಸೆಟ್ ಕ್ಲಾಸ್ ಆದರೂ ತಗೊಳ್ಳಿ, ಈಗ ನಿಫ್ಟಿ ಇರ್ಬೋದು, ನಮ್ಮ ಮಾರ್ಕೆಟೇ ಇರ್ಬೋದು, ಅಥವಾ ನ್ಯಾಸ್ಡ್ಯಾಕ್ ಅವ್ರ ಮಾರ್ಕೆಟೇ ಇರ್ಬೋದು, US ಮಾರ್ಕೆಟ್ಸ್ಗಳಿರ್ಬೋದು, China market, Taiwan market, European ಮಾರ್ಕೆಟ್ಸ್ಗಳಿರ್ಬೋದು, just not stock market ಅಷ್ಟೇ ಅಲ್ಲ, ಇನ್ಫ್ಯಾಕ್ಟ್ ಗೋಲ್ಡ್ ಮೇಲೂ ಕೂಡ ಸರ್ಟನ್ ಪ್ರೆಷರ್ ಈ ಒಂದು ಪರ್ಟಿಕ್ಯುಲರ್ ವಿಷಯದಿಂದ ಬಿದ್ದಿರುತ್ತೆ ರೀಸೆಂಟಾಗಿ. ಇದು ಅಷ್ಟೇ ಅಲ್ಲದೆ ಕ್ರಿಪ್ಟೋ ಮಾರ್ಕೆಟ್ ಮೇಲೂ ಕೂಡ ತುಂಬ ಒಂದು ಪ್ರೆಷರ್ ಏನಿದೆಯೋ ಈ ಒಂದು ಪರ್ಟಿಕ್ಯುಲರ್ ವಿಷಯದಿಂದ ಕ್ರಿಯೇಟ್ ಆಗಿರುತ್ತೆ. Because ಎಕ್ಸ್ಪೆಕ್ಟೇಷನ್ಸ್ಗಳು ಡ್ರಾಪ್ ಆಯಿತು, ಇನ್ವೆಸ್ಟರ್ಸ್ಗಳದ್ದು ದುಡ್ಡು ಹೊರಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಈ ಒಂದು ಪರ್ಟಿಕ್ಯುಲರ್ ವಿಚಾರಗಳಿಂದ. ಸದ್ಯದ ಕಂಡೀಷನ್ಗೆ ಫಿಯರ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಇಂಡಿಯನ್ ವಿಕ್ಸ್ ಅಂತ ಹೇಳ್ಕೊಂಡು ವಾಲಟಿಲಿಟಿನ ಇಂಡಿಕೇಟ್ ಮಾಡುತ್ತೆ. 22ಗೆ ರೀಚ್ ಆಗಿರುತ್ತೆ. ಅಂದರೆ ಒಂದು ವಾರದಲ್ಲೇ ಮೋರ್ ದ್ಯಾನ್ 60%ನಷ್ಟು ಫಿಯರ್ ಇಂಡೆಕ್ಸಲ್ಲಿ ಸ್ಪೈಕ್ ಬಂದಿರುತ್ತೆ. ಯೂಶ್ವಲಿ ಯಾವಾಗ ಹೈ ವಾಲಟಿಲಿಟಿನ ಎಕ್ಸ್ಪೆಕ್ಟ್ ಮಾಡ್ತಾರೋ ಮಾರ್ಕೆಟಲ್ಲಿ, ಆ ಒಂದು ಸಂದರ್ಭದಲ್ಲಿ ವಾಲಟಿಲಿಟಿ ಬರೀ ಕೆಳಗಡೆಗೆ ಬೀಳೋದಷ್ಟೇ ಅಲ್ಲ, ಇವನ್ ಮೇಲ್ಗಡೆ ಹೋದಾಗಲೂ ಕೂಡ ಅದೇ ರೀತಿಯಾದಂಥ ವಾಲಟಿಲಿಟಿ ಇರುತ್ತೆ. ಈ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸ್ ಇವತ್ತಿನ ಮಟ್ಟಿಗೆ 22ಗೆ ರೀಚ್ ಆಗಿರುತ್ತೆ. ಅಂದರೆ as of today, this is very important, as of today ನಾವು ನೋಡ್ತೀವಿ ಅಂತಂದರೆ ಬರ್ತಕ್ಕಂಥ ಒಂದು ವರ್ಷದಲ್ಲಿ 22%ನಷ್ಟು ಮಾರ್ಕೆಟಲ್ಲಿ ಅಪ್ ಆ್ಯಂಡ್ ಡೌನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಕಡಿಮೆ ಆಗಲ್ವಾ? ಡೆಫಿನೆಟ್ಲಿ ಆಗೋ ಪಾಸಿಬಿಲಿಟೀಸ್ಗಳಿರುತ್ತೆ. ಇನ್ನೂ ಪ್ಯಾನಿಕ್ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಯಿತು ಅಂತಂದರೆ ಈ ಇಂಡಿಯನ್ ವಿಕ್ಸ್ ಏನಿದೆಯೋ ವಿಕ್ಸ್ ಬಂದು ಜಾಸ್ತಿ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಶಾರ್ಟ್ ಟರ್ಮಲ್ಲಿ ತುಂಬ ವಾಲಟಿಲಿಟಿ ಮಾರ್ಕೆಟಲ್ಲಿ ಕ್ರಿಯೇಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ ಆ್ಯಂಡ್ ಆಲ್ರೆಡಿ ಕೂಡ ಆಗ್ತಾ ಇದೆ. ಸೊ ಇವಾಗ ಬರ್ತಕ್ಕಂಥ ಮುಖ್ಯ ಪ್ರಶ್ನೆ, ಮಾರ್ಕೆಟಿನ ಓವರ್ ಆಲ್ ಬ್ರಾಡರ್ ವ್ಯೂ ಇವತ್ತಿನ ಮಟ್ಟಿಗೆ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ಸ್ಗಳ ಮೂಲಕ ಒಂದೊಂದಾಗಿ ಅನಲೈಸ್ ಮಾಡ್ತಾ ಹೋಗೋಣ, fundamentally and technically both. So ನಿಮ್ಮ ಕಂಪ್ಲೀಟ್ ಗಮನ ನನ್ನ ಕಡೆಗೆ ಬೇಕಾಗುತ್ತೆ. ವ್ಯಾಲ್ಯೂಯೇಷನ್ಸ್ಗಳು ಅಂತ ಹೇಳ್ತಾರೆ, ಸುಮಾರು ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇರ್ತೀನಿ. ಎರಡು ರೀತಿಯಾಗಿ ವ್ಯಾಲ್ಯೂಯೇಷನ್ಸ್ಗಳನ್ನ ಚೆಕ್ ಮಾಡ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ನೀವೀಗ ಫಾರ್ ಎಕ್ಸಾಂಪಲ್ ನೋಡಿ, ನಿಫ್ಟಿ ಸದ್ಯದ ಕಂಡೀಷನ್ಗೆ 22,000ಕ್ಕೆ ಆಲ್ರೆಡಿ ಬಂದ್ಬಿಟ್ಟಿದೆ. ಇವತ್ತೇ ಒಂದೇ ದಿನದಲ್ಲೇ 3%ನಷ್ಟು ಕುಸಿತ ಒಂದೇ ದಿನದಲ್ಲೇ ಕಂಡಿರ್ತಕ್ಕಂಥದ್ದು. ಬೆಳಿಗ್ಗೆ ಇದು 5% ಹತ್ತತ್ರ ಹೋಗಿತ್ತು. ಸೊ ಸದ್ಯಕ್ಕೆ ಕ್ಲೋಸಿಂಗ್ ಪ್ರಕಾರ 3%ನಷ್ಟು ಡೌನ್ ಇದೆ ಮಾರ್ಕೆಟ್. ಸೊ ಎರಡು ಇಂಪಾರ್ಟೆಂಟ್ ಪಾಯಿಂಟರ್ಸ್ಗಳು ಬರುತ್ತೆ. PE ratio ಅಂತ ಹೇಳ್ಕೊಂಡು ತುಂಬ ಕಡೆಗೆ ನಾನು ಮಾತಾಡಿರ್ತೀನಿ. ಬೇಸಿಕಲಿ ಈಗ 50 ಕಂಪನೀಸ್ಗಳು ಏನಿದೆಯೋ ಬ್ರಾಡರ್ ಲೆವೆಲಲ್ಲಿ ಮಾತ್ರ, ಇದು ನಾನು ಇಂಡಿವಿಜುವಲ್ ಸ್ಟಾಕ್ಸ್ಗೆ ಹೇಳ್ತಿಲ್ಲ. ಈ ಒಂದು ಇಂಡೆಕ್ಸ್ ಲೆವೆಲಲ್ಲಿ ನಿಫ್ಟಿ 50 ಅಂತಕ್ಕಂಥ ಬ್ರಾಡರ್ ಇಂಡೆಕ್ಸನ್ನು ನೋಡ್ತೀವಿ ಅಂತಂದರೆ ಕಂಪೇರಿಂಗ್ ಟು ಅರ್ನಿಂಗ್, ಈಗ 100 ರೂಪಾಯಿ ನೀವು ಕೊಡ್ತಿದ್ದೀರಪ್ಪ, ಎಷ್ಟು ಅರ್ನಿಂಗ್ಸ್ ಆ ಕಂಪನಿ ಮಾಡ್ತಿದೆ ಆವ್ರೇಜ್ ಆಗಿ ನೋಡ್ತೀವಿ ಅಂತಂದ್ರೆ ಅನ್ನೋದನ್ನು ಈ ಒಂದು ಪರ್ಟಿಕ್ಯುಲರ್ ವಿಚಾರ ಇಂಡಿಕೇಟ್ ಮಾಡುತ್ತೆ. Price divided by earning, earning ಜಾಸ್ತಿ ಇದ್ದರೆ ಒಳ್ಳೆಯದು ನಮಗೆ, ಅಂದರೆ ಬೈ ಡಿಫಾಲ್ಟ್ ಈ ಒಂದು PE ratio ಏನಿದೆಯೋ ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಂಪೇರಿಂಗ್ ಟು what, ಯಾವುದಕ್ಕಾದ್ರೂ ಒಂದು ಕಂಪೇರ್ ಮಾಡಬೇಕು ನಾವು. ಇಲ್ಲಿ ಮೀಡಿಯನ್ ಇಂಡೆಕ್ಸ್ PE ಅಂತ ಹೇಳ್ತೀವಿ ನೋಡಿ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, 3 ವರ್ಷದ ಒಂದು ಡೇಟಾನೇ ತೊಗೊಳ್ತೀವಿ, ವೆರಿ ರೀಸೆಂಟಾಗಿ ಆಗಿರ್ತಕ್ಕಂಥ ಮಾಹಿತಿಗಳನ್ನು ತೊಗೊಳ್ತೀವಿ ಅಂತಂದರೆ ಸದ್ಯಕ್ಕೆ PE ಎಷ್ಟಿದೆಯಪ್ಪ ಅಪ್ರಾಕ್ಸಿಮೇಟ್ಲಿ ನೀವು ನೋಡ್ತೀರಾ ಅಂತಂದರೆ ಅರೌಂಡ್ 20.8 ಇವತ್ತಿನ ಮಟ್ಟಿಗೆ ನಡೀತಾ ಇರ್ತಕ್ಕಂಥದ್ದು. ಮೀಡಿಯನ್ ಇಂಡೆಕ್ಸ್ PE ಎಷ್ಟಿದೆ? 21.8. ಅಂದರೆ ಆವ್ರೇಜ್ PEಗಿನ್ನ ಕೆಳಗಡೆಗೇ ಇವತ್ತಿನ ಮಟ್ಟಿಗೆ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು ಬ್ರಾಡರ್ ಲೆವೆಲ್ ಲಾರ್ಜ್ ಕ್ಯಾಪ್ ಅಥವಾ ದೊಡ್ಡ ದೊಡ್ಡ ಕಂಪನೀಸ್ಗಳ ಇಂಡೆಕ್ಸ್ ಬಂದು. So is it a good point? Yes, it is a good point. And ನೀವು ಇಲ್ಲಿ ಗಮನಿಸ್ಬೋದು ಯಾವಾಗ ಯಾವಾಗೆಲ್ಲ ಇದು 20 ಕೆಳಗಡೆಗೆ, ಫಾರ್ ಎಕ್ಸಾಂಪಲ್ ಮಾರ್ಚ್ 2025 ಟೈಮಲ್ಲಿ 19.7ಗೆ ಹೋಗಿತ್ತು. ಅಂದರೆ ಐದರ್ ಪ್ರೈಸ್ ಡ್ರಾಪ್ ಆಗಿರುತ್ತೆ, ಅರ್ನಿಂಗ್ಸ್ಗಳಷ್ಟೇ ಇದ್ದು, ಅಥವಾ ಅರ್ನಿಂಗ್ಸ್ಗಳು ಜಾಸ್ತಿ ಇದ್ದು ಪ್ರೈಸ್ ಅಲ್ಲೇ ಇರುತ್ತೆ. ಸೊ ಆವಾಗ ಮಾತ್ರ PE ಕಡಿಮೆ ಆಗ್ತಕ್ಕಂಥದ್ದು. ಈ ವ್ಯಾಲ್ಯೂಯೇಷನ್ಸ್ಗಳ ಬೇಸಿಸಲ್ಲಿ ತುಂಬ ಜನ ಇನ್ವೆಸ್ಟ್ಮೆಂಟ್ ನಿರ್ಧಾರಗಳನ್ನು ತಗೊಳ್ತಾರೆ PE ratio. And ಇನ್ನೊಂದು ಬರುತ್ತೆ, ಇದರ ಪ್ರಕಾರ ಈಗ ಸದ್ಯದ ಮಟ್ಟಿಗೆ ಆವ್ರೇಜ್ PEಗಿನ ಕೆಳಗಡೆ ಟ್ರೇಡ್ ಆಗ್ತಾ ಇರುತ್ತೆ. ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿದೆಯಾ in terms of earnings? Yes, it is definitely under valued ಸ್ಟೇಟಲ್ಲಿದೆ. ಅಂದರೆ ಇನ್ವೆಸ್ಟ್ ಮಾಡಲಿಕ್ಕೆ ಅವಕಾಶ ಇವತ್ತಿನ ಮಟ್ಟಿಗೆ ಲಾರ್ಜ್ ಕ್ಯಾಪಲ್ಲಿ ಇದೆ ಇನ್ವೆಸ್ಟ್ಮೆಂಟಿನ ಪ್ರಕಾರ. And price to book value ಒಂದೊಂದಕ್ಕೆ link ಇರುತ್ತೆ, ನೀವು ಗಮನಿಸ್ತಾ ಹೋಗಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ book value is nothing but the asset. ಈಗ ನಾನು 100 ರೂಪಾಯಿ ಕೊಡ್ತಿದ್ದೀನಪ್ಪ ಒಂದು ಕಂಪ್ನಿಗೆ, 20 ರೂಪಾಯಿ ಅವ್ರ ಹತ್ರ ಅಸೆಟ್ ಇದೆ ಅಂತಂದರೆ ಆ ಕಂಪನಿಯ PB ratio 100 price divided by ಆಸ್ತಿ 20 ರೂಪಾಯಿ ಅಂತಂದರೆ 5 ಆಯಿತು ಈ ಒಂದು ಪರ್ಟಿಕ್ಯುಲರ್ ನಂಬರ್. ಇದು ಕೂಡ ಅಷ್ಟೇ, ಕಡಿಮೆ ಇದ್ದಷ್ಟು ಒಳ್ಳೆಯದು. ಏನೇ ಒಂದು ಹೆಚ್ಚು ಕಡಿಮೆ ಆದ್ರೂ ಕೂಡ ಕಂಪನೀಸ್ಗಳಲ್ಲಿ ರಿಕವರಿ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ನಮಗೆ because of so many factors. But PB ರೇಷಿಯೋನು ಕೂಡ one of the valuations factor ಆಗಿ ಕನ್ಸಿಡರ್ ಮಾಡ್ತಾರೆ. ಇವತ್ತಿನ ಮಟ್ಟಿಗೆ ನೀವು ಗಮನಿಸ್ತಾ ಇರ್ಬೋದು, ಆವ್ರೇಜ್ PE ಎಷ್ಟಿದೆ, ಆವ್ರೇಜ್ PB ಎಷ್ಟಿದೆ, 4 ಇದೆ. ಇಂಡೆಕ್ಸ್ PB ಬಂದು ಸದ್ಯದ ಮಟ್ಟಿಗೆ ಕೆಳಗಡೆಗೆ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ಟೋಟಲ್ ಲಾರ್ಜ್ ಕ್ಯಾಪ್ಗಳ ಕಂಪನೀಸ್ಗಳ ಆಸ್ತಿನೇ ಜಾಸ್ತಿ ಇದೆ ಪ್ರೈಸಿನ ಪ್ರಕಾರ ನೋಡ್ತೀವಿ ಅಂತಂದರೆ. ಮಾರ್ಜಿನ್ ಆಫ್ ಸೇಫ್ಟಿ ಅಂತ ಹೇಳ್ತೀವಿ. ಅಂದರೆ ನಾವು ಏನು ಅಮೌಂಟ್ ಕೊಡ್ತಾ ಇದೀವೋ ಕಂಪೇರಿಂಗ್ ಟು ಅಸೆಟ್, ಇವತ್ತಿನ ಮಟ್ಟಿಗೆ ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಆಗಿದೆ ಅನ್ನೋದನ್ನು ಇದು ಕೂಡ ಇಂಡಿಕೇಟ್ ಮಾಡ್ತಾ ಇದೆ ಲಾರ್ಜ್ ಕ್ಯಾಪಲ್ಲಿ. What about mid cap ಅಥವಾ ಮೀಡಿಯಂ ಲೆವೆಲಲ್ಲಿ ಬರ್ತಕ್ಕಂಥ ಕಂಪನೀಸ್ಗಳ ಇಂಡೆಕ್ಸ್ ನಾವು ನೋಡ್ತೀವಿ ಅಂತಂದರೆ, ಸದ್ಯದ ಮಟ್ಟಿಗೆ ಇವತ್ತಿನ ಮಟ್ಟಿಗೆ ಅರೌಂಡ್ 4 ಪರ್ಸೆಂಟೇಜ್ನಷ್ಟು ಹೊಡೆತ ಬಿದ್ದಿರುತ್ತೆ. ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರ್ಬೋದು, ಸುಮಾರು ದಿನದಿಂದ ಓವರ್ ವ್ಯಾಲ್ಯೂಯೇಷನ್ಸಲ್ಲಿ ಈ ಒಂದು ಇಂಡೆಕ್ಸ್ ನಡೀತಾ ಇರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಲಾಸ್ಟ್ 3 ವರ್ಷದಿಂದ ನೋಡ್ತೀರಾ ಅಂತ ಅಂದರೆ ಅರೌಂಡ್ 11,000 ಲೆವೆಲ್ ಇದ್ದಂತಹ ಒಂದು ಇಂಡೆಕ್ಸ್ 22,000ದ ಲೆವೆಲ್, ಅಂದರೆ ಜಸ್ಟ್ 1-1.5 ವರ್ಷದಲ್ಲಿ ಡಬಲ್ ಆಗಿರುತ್ತೆ ಅಮೌಂಟ್ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರದ್ದು. ಈ ಒಂದು ಸಂದರ್ಭದಲ್ಲಿ ಅರ್ನಿಂಗ್ಸ್ಗಳು ಅಷ್ಟೇ ಇದೆಯಾ ಅಂತಕ್ಕಂಥ ಒಂದು ಪ್ರಶ್ನೆ ಬಂದಾಗ ಪಿ ರೇಷಿಯೋ ನೀವು ನೋಡ್ತಾ ಇರ್ಬೋದು. 3 ವರ್ಷದಲ್ಲಿ ಆವ್ರೇಜ್ ಮೀಡಿಯನ್ ಪಿ ಎಷ್ಟಿದೆ? 26 ಇದೆ. ಸದ್ಯದ ಕಂಡೀಷನ್ಗೆ ಪಿ ಎಷ್ಟಿದೆ? ಅರೌಂಡ್ 32.9. ಇವತ್ತಿನ ಕಂಡೀಷನ್ಗೂ ಕೂಡ ಮಾರ್ಕೆಟ್ ಇಷ್ಟು ಬಿದ್ದ ಮೇಲೆ ನೋಡ್ತೀವಿ ಅಂತಂದ್ರೂ ಕೂಡ ವ್ಯಾಲ್ಯೂಯೇಷನ್ಸ್ಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅಂದರೆ ನೀವು ಕೊಡ್ತಾ ಇರೋ ಬೆಲೆ ಹಾಗೆ ಅರ್ನಿಂಗ್ಸ್ಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆ, ಅಥವಾ ನೀವು ಜಾಸ್ತಿ ಬೆಲೆ ಕೊಟ್ಟು ಎಂಟ್ರಿ ಆಗ್ತಿದ್ರೆ ಈ ಒಂದು ಇವತ್ತಿನ ಕಂಡೀಷನ್ಗೂ ಕೂಡ ನಾವು ನೋಡ್ತೀವಿ ಅಂತಂದರೆ ಮೀಡಿಯಂ ಕ್ಯಾಪ್ ಕಂಪನೀಸ್ಗಳಲ್ಲಿ. Moral of the story, invest ನಾವು ಮಾಡಬೇಕು ಅಂತಂದರೆ ಈ ಒಂದು ಇವತ್ತಿನ ಕಂಡೀಷನ್ಗೂ ಕೂಡ ಬೆಟರ್ ಆಪರ್ಚುನಿಟೀಸ್ಗಳಿರ್ತಕ್ಕಂಥದ್ದು ಲಾರ್ಜ್ ಕ್ಯಾಪ್ ಕಂಪನೀಸ್ಗಳಲ್ಲಿ ಮಾತ್ರ, ಎಸ್ಪೆಷಲಿ ಇಂಡೆಕ್ಸ್ ಲೆವೆಲಲ್ಲಿ ನಾವು ನೋಡ್ತೀವಿ ಅಂತಂದರೆ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ವ್ಯಾಲ್ಯೂಯೇಷನ್ಸ್ಗಳು ಇವತ್ತಿಗೂ ಕೂಡ ಜಾಸ್ತಿ ಇದೆ. ಹಾಗೆ ನೀವು ಇವತ್ತಿನ ಮಟ್ಟಿಗೆ ಆ ಒಂದು ಇಂಡೆಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಮ್ಯೂಚುವಲ್ ಫಂಡ್ಸ್ ಇರ್ಬೋದು ಅಥವಾ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ ಇಂಡಿಕೇಟ್ ಮಾಡ್ತೀವಿ. ಇದರ ಅರ್ಥ ಆಪರ್ಚುನಿಟಿ ಇಲ್ಲಿಂದ ಮೇಲ್ಗಡೆನೇ ಹೋಗಲ್ಲ ಅಂತ ಅಲ್ಲ, ಜಸ್ಟ್ that ನಾವು ತಗೊಳ್ತಾ ಇರ್ತಕ್ಕಂಥ ರಿಸ್ಕ್ ಏನಿದೆಯೋ ಇವತ್ತಿನ ಕಂಡೀಷನ್ಗೆ ಜಾಸ್ತಿ ಇರುತ್ತೆ ವ್ಯಾಲ್ಯೂಯೇಷನ್ಸ್ಗಳನ್ನ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಮಿಡ್ ಕ್ಯಾಪ್ ಆ್ಯಂಡ್ ಸ್ಮಾಲ್ ಕ್ಯಾಪ್ಗಳಲ್ಲಿ. ಟೆಕ್ನಿಕಲ್ ಮಾಹಿತಿನ ಒಂದ್ಸತಿ ಚೆಕ್ ಮಾಡ್ಕೊಂಬೋಣ. ಸಿಂಪಲ್ ಆಗಿ ಹೇಳ್ತೀನಿ ನಾನು. ಬೇಸಿಕಲಿ ನೀವು ಇಲ್ಲಿ ಗಮನಿಸ್ತೀರಾ ಅಂತ ಅಂದರೆ, ಇದನ್ನ ಸುಮಾರು ಕಡೆಗೂ ಕೂಡ ಮಾತಾಡಿದೀವಿ ನಾವು. ಈಗ ಫಾರ್ ಎಕ್ಸಾಂಪಲ್ ಈ ಒಂದು 22,000 ನಾನು ಇಲ್ಲಿ ಗ್ರೀನ್ ಝೋನ್ ಇಂಡಿಕೇಟ್ ಮಾಡಿ ತೋರಿಸ್ತಾ ಇದ್ದೀನೋ, it's basically a demand zone ಅಂತ ಹೇಳ್ತಾರೆ. ಅಂದರೆ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಈ ಮಾರ್ಕೆಟ್ ಇಲ್ಲಿ ಬಂದಾಗ ಮತ್ತೆ ವಾಪಸ್ ಮಾರ್ಕೆಟ್ ಮೇಲೆ ಬೌನ್ಸ್ ಆಯಿತು. ಸಿಮಿಲರ್ಲಿ ಮತ್ತೆ ಆ ಲೆವೆಲಿಗೆ ಬಂದಾಗ ಬೌನ್ಸ್ ಆಯಿತು, ಮತ್ತೆ ಆ ಲೆವೆಲಿಗೆ ಬಂದಾಗ ಬೌನ್ಸ್ ಆಯಿತು. ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಇವನ್ ಎಲೆಕ್ಷನ್ ಟೈಮಲ್ಲೂ ಕೂಡ ಈ ಲೆವೆಲಿಂದನೇ ಮಾರ್ಕೆಟ್ ಬೌನ್ಸ್ ಆಗಿರ್ತಕ್ಕಂಥದ್ದು. ಸೊ ಈ ಲೆವೆಲ್ ಏನಿದೆಯೋ ಆಟೋಮೆಟಿಕಲಿ ಮಾರ್ಕೆಟಿನ ಒಂದು ಟೆಕ್ನಿಕಲ್ ಡೀಟೇಲ್ಸ್ ಪ್ರಕಾರ ವ್ಯಾಲ್ಯೂನ ಇಂಡಿಕೇಟ್ ಮಾಡುತ್ತೆ. ಯಾವಾಗೆಲ್ಲ ಮಾರ್ಕೆಟ್ ಈ ಲೆವೆಲಿಗೆ ಬರ್ತಾ ಇದೆಯೋ ಬೈಯರ್ಸ್ಗಳು ಆಟೋಮೆಟಿಕಲಿ ಪಿಚಿನ್ ಆಗ್ತಿದ್ದಾರೆ, ಮಾರ್ಕೆಟ್ ಮೇಲ್ಗಡೆ ಮೂವ್ ಆಗ್ತಾ ಇದೆ. That is a basic idea. Support zone ಅಥವಾ ಡಿಮ್ಯಾಂಡ್ ಝೋನ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಲಾಸ್ಟಲ್ಲೂ ಕೂಡ ನಾನು ಮಾತಾಡಿದ್ದೆ ಆ್ಯಂಡ್ ನಮ್ಮ ವಾಟ್ಸ್ಆ್ಯಪ್ ಕಮ್ಯುನಿಟಿಲೂ ಕೂಡ ಇದ್ರ ಬಗ್ಗೆ ನಾನು ಮಾತಾಡ್ತಾನೆ ಇರ್ತೀನಿ. ಲಾಸ್ಟಲ್ಲೂ ಕೂಡ ನಾನು ಹೇಳಿದ್ದೆ ನೋಡಿ, 23,800 ಲೆವೆಲ್ ಏನಿದೆಯೋ ಈ ಒಂದು ಪರ್ಟಿಕ್ಯುಲರ್ ಲೆವೆಲ್ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಸೆಲ್ಲರ್ಸ್ ಝೋನ್ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಬಂದು ಮಾರ್ಕೆಟ್ ಇದನ್ನು ಬ್ರೇಕ್ ಆದರೆ ಮಾತ್ರ, ಬ್ರೇಕ್ ಆಗಿ ಮೇಲೆ ಸಸ್ಟೇನ್ ಆದರೆ ಮಾತ್ರ ಆಲ್ ಟೈಮ್ ಹೈ ಹಿಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾವು ಮಾತಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ because of so many reasons. Fundamentally ಏನೇ ಇರ್ಬೋದು, ಬಟ್ ಅದಕ್ಕಿಂತ ಮುಂಚೆನೇ ಮಾಹಿತಿಗಳು ನಾವು ವಾಟ್ಸಪ್ ಕಮ್ಯುನಿಟಿಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸಪೋಸ್ ನೀವು ವಾಟ್ಸಪ್ ಕಮ್ಯುನಿಟಿ ಇಲ್ಲ ಅಂತಂದರೆ ಆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಫ್ರೀ ಆಗಿರುತ್ತೆ, ನೀವು Join ಆಗ್ಬೋದು ವಿಡಿಯೋ ಆದಮೇಲೆ. ಸೊ ಇಲ್ಲಿಂದ 23,800 ಲೆವೆಲಿನ ಮಾರ್ಕೆಟ್ ಆಲ್ರೆಡಿ 22,000 ಲೆವೆಲ್ಗೆ ಆಲ್ರೆಡಿ ಬಂದಾಗಿದೆ. ಇಲ್ಲಿಂದ ಇವತ್ತಿನ ಮಟ್ಟಿಗೆ ನೀವು ಗಮನಿಸ್ತೀರಾ ಅಂತಂದ್ರೆ the moment market open ಆದ ತಕ್ಷಣನೇ ಅರೌಂಡ್ 5%ನಷ್ಟು ಕುಸಿತ ಕಂಡಿತ್ತೇನೋ ಮಾರ್ಕೆಟ್ ಆ ಒಂದು ಸಂದರ್ಭದಿಂದ ಇಮಿಡಿಯೇಟ್ಲಿ 2.5%ನಷ್ಟು ರಿಕವರಿ ಒಂದೇ ದಿನದಲ್ಲಿ ಕಂಡು ಬಂದಿರುತ್ತೆ. ಸೊ ಈ ಒಂದು particular zone again support zone ಆಗಿ ಮಾರ್ಕೆಟಲ್ಲಿ ಆ್ಯಕ್ಟ್ ಆಗ್ತಾ ಇದೆ. ಆ್ಯಂಡ್ ಇದರ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ ಒಂದು ಬಾಕ್ಸ್ ಥರ ಇಲ್ಲಿ ನಮಗೆ ಕ್ರಿಯೇಟ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾನೇನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ನೋ ಆಲ್ರೆಡಿ, ಇದು ಸೆಲ್ಲರ್ಸ್ ಝೋನು, ಇದು ಬೈಯರ್ ಝೋನ್ ಅಂತ ಅನ್ಕೊಳ್ಳೋಣ. ಇಲ್ಲಿ ನಮಗೆ ಬೈಯಿಂಗ್ ವ್ಯಾಲ್ಯೂ ಇವತ್ತಿನ ಮಟ್ಟಿಗೆ ಇರತಕ್ಕಂಥದ್ದು. ಸಪೋಸ್ ನೀವು ಲಾರ್ಜ್ ಸಮ್ ಅಮೌಂಟ್, ಇದ್ರ ಬಗ್ಗೆ ಲಾಸ್ಟಲ್ಲಿ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡ್ತೀನಿ. ಸಪೋಸ್ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಯಾವಾಗೆಲ್ಲ ಮಾರ್ಕೆಟ್ ಈ ಒಂದು ಝೋನ್ ಹತ್ರ ಬರುತ್ತೋ ಬೈಯಿಂಗ್ ಲೆವೆಲ್ ಅಂತ ಹೇಳ್ತಾರೆ. ಇಲ್ಲಿಂದ ಆಲ್ರೆಡಿ ಬೈಯಿಂಗ್ ಆಲ್ರೆಡಿ ಕಂಡು ಬರ್ತಾ ಇದೆ. ಸೊ ಇದು ಸೆಲ್ಲರ್ಸ್ ಝೋನು. ಮಾರ್ಕೆಟ್ ಇದರ ಒಳಗಡೆಗೇನೆ ಸಸ್ಟೇನ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. Because ಮಾರ್ಕೆಟಲ್ಲಿ ಅನ್ಸರ್ಟನಿಟಿ ಕ್ರಿಯೇಟ್ ಆಗಿದೆ, ಟ್ರೇಡ್ ವಾರ್ಸ್ಗಳು ನಡೀತಾ ಇದೆ, ಪ್ಯಾನಿಕ್ ಕ್ರಿಯೇಟ್ ಆಗ್ತಾ ಇದೆ. ಈ ಒಂದು ರೇಂಜ್ ಒಳಗಡೆಗೇನೆ ಮಾರ್ಕೆಟ್ ಸಸ್ಟೇನ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಎಷ್ಟು ತಿಂಗಳವರೆಗೂ ಆಗ್ಬೋದು, ಒಂದು ತಿಂಗಳು ಆಗ್ಬೋದು, 2 ತಿಂಗಳು ಆಗ್ಬೋದು, 3 ತಿಂಗಳು ಆಗ್ಬೋದು, ಒಂದು ವರ್ಷನೇ ಆಗ್ಬೋದು, we don't know. But chances are ಯಾವಾಗ ಇದರ ಒಳಗಡೆಯಿಂದ ಮಾರ್ಕೆಟ್ ಹೊರಗಡೆಗೆ ಬರುತ್ತೋ, ಐದರ್ ಎರಡು ಕಡೆಗೂ ಆಗ್ಬೋದು ಚಾನ್ಸಸ್ಸು. 22,000 ಲೆವೆಲ್ ಏನಾದರೂ ಮಾರ್ಕೆಟ್ ಬ್ರೇಕ್ ಆಯಿತು ಅಂತಂದರೆ, ಫಾರ್ ಎಕ್ಸಾಂಪಲ್ ಈ ಒಂದು ಕೇಸಲ್ಲಿ 22,000 ಲೆವೆಲ್ ಇಲ್ಲಿದೆ, ಈ ಒಂದು ಝೋನನ್ನು ಬ್ರೇಕ್ ಮಾಡ್ತು ಮಾರ್ಕೆಟ್ ಏನಾದ್ರು ಕೆಳಗಡೆಗೆ ಅಂತಂದರೆ ಸದ್ಯದ ಕಂಡೀಷನ್ಗೆ there is a panic, ಮತ್ತು ಅಡಿಷ್ನಲ್ ಪ್ಯಾನಿಕ್ ಕಿಕ್ಕಿನ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ನೆಕ್ಸ್ಟ್ ಸಪೋರ್ಟ್ ಇರತಕ್ಕಂಥದ್ದು ಈ ಲೆವೆಲಲ್ಲಿ 20,000 ಲೆವೆಲ್ ಅಂತ ಅನ್ಕೊಳ್ಳೋಣ. 20,000 ಲೆವೆಲೇನೆ ನೆಕ್ಸ್ಟ್ ಸಪೋರ್ಟ್ ಇರ್ತಕ್ಕಂಥದ್ದು. ಅಲ್ಲಿವರೆಗೂ ಮಾರ್ಕೆಟ್ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಕಡಿಮೆ ಇದೆ ಆ ಚಾನ್ಸಸ್ಗಳಿಲ್ಲ ಅಂತಲ್ಲ, ಬಟ್ ಆಗೋ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಮಾರ್ಕೆಟ್ ಏನಾದರೂ ಈ ಒಂದು ಝೋನನ್ನು ಬ್ರೇಕ್ ಮಾಡಿದ್ರೆ. ಇಲ್ಲಪ್ಪ ಮಾರ್ಕೆಟ್ ಈಗಿರ್ತಕ್ಕಂಥ ಸಿಚುವೇಶನ್ ಆಲ್ರೆಡಿ ಸಪೋರ್ಟ್ ತೊಗೊಂಡ್ರೆ ಇಲ್ಲಿಂದ ಮಾರ್ಕೆಟ್ ಆಲ್ರೆಡಿ ಟ್ರೇಡ್ ಆಗುತ್ತೆ, ಇದರ ಒಳಗಡೆನೇ ಉಳ್ಕೊಳ್ಳುತ್ತೆ ಈ ಬಾಕ್ಸ್ ಒಳಗಡೆಗೆ ಅಂತಂದರೆ ವೆಲ್ ಆ್ಯಂಡ್ ಗುಡ್. ಯಾವಾಗ ಮಾರ್ಕೆಟ್ ಇದರ ಒಳಗಡೆಗಿರುತ್ತೋ ನಮ್ಮ ಕಡೆಯಿಂದ ಅಪ್ರೋಚ್ ಯಾವ ರೀತಿ ಇರಬೇಕು ಅಂತಂದರೆ, ಯಾವಾಗೆಲ್ಲ ಮಾರ್ಕೆಟಲ್ಲಿ ಒಂದು ಸರ್ಟನ್ ಡಿಪ್ ಕಾಣುತ್ತೋ, ಈ ಒಂದು ಪರ್ಟಿಕ್ಯುಲರ್ ಲೆವೆಲಲ್ಲಿ ಬರುತ್ತೋ, ನನ್ನ ಪರ್ಸ್ನಲ್ ಅಪ್ರೋಚ್ ಬಂದು ಸಮ್ ಅಮೌಂಟನ್ನು ಈಕ್ವಿಟಿಲಿ ಆ್ಯಡ್ ಮಾಡ್ತಕ್ಕಂಥ ಒಂದು ಇಂಟೆನ್ಷನ್ ಇದೆ. ಇವತ್ತಿನ ಮಟ್ಟಿಗೂ ಕೂಡ ಮಾರ್ಕೆಟ್ ಈ ಒಂದು ಪರ್ಟಿಕ್ಯುಲರ್ ಝೋನಲ್ಲಿದ್ದಾಗ ನಾನು ಸಮ್ ಅಮೌಂಟನ್ನು ಆ್ಯಡ್ ಮಾಡಿದ್ದೀನಿ. ಅದ್ರ ಬಗ್ಗೆನೂ ನಾನು ವಾಟ್ಸಪ್ ಕಮ್ಯುನಿಟಿಯಲ್ಲಿ ಶೇರ್ ಮಾಡಿದ್ದೆ ಡೀಟೇಲ್ಸನ್ನು. ಸೊ ಯಾವಾಗ ಈ ಲೆವೆಲ್ ಏನಿದೆಯೋ 24,000 ಲೆವೆಲ್ ಡಿಸಿಸಿವ್ ಆಗಿ ಬ್ರೇಕ್ ಆಗಿ ಮಾರ್ಕೆಟ್ ಸಸ್ಟೈನ್ ಆದರೆ ಮಾತ್ರ ಅಗೇನ್ ಪಾಸಿಬಿಲಿಟಿ ಇದೆ ಆಲ್ ಟೈಮ್ ಹೈಯನ್ನು ಹಿಟ್ ಮಾಡ್ತಕ್ಕಂಥದ್ದು. ಆ್ಯಸ್ ಲಾಂಗ್ ಆ್ಯಸ್ ಅಲ್ಲಿವರೆಗೂ ಮಾರ್ಕೆಟ್ ಇದರ ಒಳಗಡೆಗೆ ಸಸ್ಟೈನ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ. ಸ್ವಲ್ಪ ಇನಿಷಿಯಲಿ ನೋಡ್ತೀವಿ ಅಂತಂದರೆ ಶಾರ್ಟ್ ಟರ್ಮಲ್ಲಿ ತುಂಬ ಒಂದು ಅನ್ಸರ್ಟನಿಟೀಸ್ಗಳು, ಕನ್ಫ್ಯೂಷನ್ಸ್ಗಳೇನಿದೆಯೋ ಇನ್ವೆಸ್ಟರ್ಸ್ಗಳ ಲೆವೆಲಲ್ಲಿ, ಮಾರ್ಕೆಟಿನ ಲೆವೆಲಲ್ಲಿ ನಡೀತಾ ಇರ್ತಕ್ಕಂಥದ್ದು ಈಸಿಯಾಗಿ ನಾವು ಗಮನಿಸ್ಬೋದು. ಈ ಕನ್ಫ್ಯೂಷನ್ಸ್ಗಳೆಲ್ಲ ಸಾರ್ಟ್ ಔಟ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ಮಾರ್ಕೆಟ್ ಡಿಸಿಸಿವ್ ಆಗಿ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಫರ್ದರ್ ಆ್ಯಕ್ಷನ್ಸ್ಗಳನ್ನ ನಾವು ತೊಗೊಳ್ಬೋದು. ಸೊ ಸದ್ಯದ ಪ್ಲಾನ್ ನಾನು ಆಲ್ರೆಡಿ ಹೇಳಿದೆ, ಯಾವಾಗೆಲ್ಲ ಡಿಸ್ಕೌಂಟಲ್ಲಿ ಸಿಗುತ್ತೋ ಮಾರ್ಕೆಟ್ ಸಮ್ ಪೊಸಿಷನ್ನ ಆ್ಯಡ್ ಮಾಡಬೇಕು ಅಂತಕ್ಕಂಥ ಇಂಟೆನ್ಷನ್ ನನ್ನ ಕಡೆಯಿಂದ ಸದ್ಯದ ಮಟ್ಟಿಗೆ ಇರ್ತಕ್ಕಂಥದ್ದು. ಬಟ್ ಬ್ರಾಡರ್ ವ್ಯೂ, ಬ್ರಾಡರ್ ಪ್ಲಾನನ್ನು ಲಾಸ್ಟಲ್ಲಿ ನಾನು ಡಿಸ್ಕಷನ್ ಮಾಡ್ತೀನಿ. ನಾವು the question ಏನು ಮಾಡ್ಬೋದು ಸರ್ ಈಗಿರೋ ಪರಿಸ್ಥಿತಿಲಿ ಯಾವ ರೀತಿ ಅಂತ ನಿರ್ಧಾರಗಳನ್ನು ನಾವು ತೊಗೊಳ್ಬೇಕು? ಫಸ್ಟ್ ಆಫ್ ಆಲ್ ಎಲ್ಲ ಅಮೌಂಟನ್ನು ಒಂದೇ ಅಸೆಟ್ ಕ್ಲಾಸಲ್ಲಿ ಅಥವಾ ಅಸೆಟ್ ಕ್ಲಾಸ್ ಅಂತ ಹೇಳ್ತೀವಿ ನಾವು. ಈಗ stock market ಅನ್ನೋದೇ ಒಂದು ಅಸೆಟ್ ಆಯಿತು, ಗೋಲ್ಡ್ ಅನ್ನೋದೇ ಒಂದು ಅಸೆಟ್ ಆಯಿತು, ಅಥವಾ ನೀವು ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಅದು ಒಂದು ರೀತಿಯಾದಂತಹ ಅಸೆಟ್ ಆಯಿತು. ಬೇರೆ ಬೇರೆ ರೀತಿಯಾದಂಥ ಅಸೆಟ್ ಕ್ಲಾಸ್ಗಳು ಅಂತ ಹೇಳ್ತಾರೆ.
ಯಾವುದೇ ಒಂದು ಸಂದರ್ಭದಲ್ಲೂ ನಮ್ಮ ಅಮೌಂಟನ್ನು ಒಂದೇ ಅಸೆಟ್ ಕ್ಲಾಸ್ ಮೇಲೆ ನಾವು ಇನ್ವೆಸ್ಟ್ ಮಾಡಬಾರ್ದು. ಗೋಲ್ಡನ್ ರೂಲ್ ವಾರನ್ ಬಫೆಟ್ ಅವ್ರು ಹೇಳ್ತಾರೆ, don't put all your eggs in one basket. ಒಂದೇ ಬಾಸ್ಕೆಟಲ್ಲಿ ಎಲ್ಲ ಮೊಟ್ಟೆಗಳನ್ನು ಇಡೋಕೆ ಹೋಗ್ಬಿಡಿ, ಬೇರೆ ಬೇರೆ ಬಾಸ್ಕೆಟಲ್ಲಿ ಇಟ್ಟಾಗ ಮಾತ್ರ ಸೇಫ್ಟಿ ಜಾಸ್ತಿ ಇರುತ್ತೆ. ಒಂದು ಬಾಸ್ಕೆಟ್ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ನಮಗೆ ಅಡಿಷ್ನಲ್ ಬಾಸ್ಕೆಟ್ ಹೆಲ್ಪ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ನಾವು SIPನೇ ಮಾಡ್ತಾ ಇರ್ಬೋದು ಅಥವಾ ಒನ್ ಟೈಮ್ ಇನ್ವೆಸ್ಟ್ಮೆಂಟೇ ಮಾಡ್ತಾ ಇರ್ಬೋದು. It's better at least ಒಂದು 30%ನಷ್ಟು ನಮ್ಮ ಅಮೌಂಟನ್ನು, 100 ರೂಪಾಯಲ್ಲಿ ಒಂದು 30 ರೂಪಾಯಿ ಅಮೌಂಟನ್ನು ಸೇಫ್ ಹೆವನ್ ಅಂತ, ಈಗ ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಸಿಲ್ವರ್ಕಿಂತ ಗೋಲ್ಡ್ ಜಾಸ್ತಿ ಸೇಫ್ಟಿ ಅಂತ ಹೇಳ್ತಾರೆ, ಗೋಲ್ಡ್ ಇರ್ಬೋದು ಅಥವಾ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಎಕ್ಸಾಂಪಲ್ ನೋಡೋಣ ಅಂತಂದರೆ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ, ಮೂರು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೇ ನಿಫ್ಟಿ ಬೀಸ್ ಅಂತ ಇದೆ, ಸುಮಾರು ಜನಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಆಲ್ರೆಡಿ ಗೊತ್ತಿರುತ್ತೆ. It's ETF basically. ಇದನ್ನ ಒಂದು ಶೇರ್ನ ಬೈ ಮಾಡಿದರೆ 50 ಶೇರ್ಗಳಲ್ಲಿ ನೀವು ಪರ್ಚೇಸ್ ಮಾಡಿದಾಗೆ ಲೆಕ್ಕ. ಸೊ ಇದು ಬೈಸೆಲ್ ರೆಕಮೆಂಡೇಶನ್ ಅಲ್ಲ, ಜಸ್ಟ್ ಎಕ್ಸಾಂಪಲ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು. ನಿಫ್ಟಿ ಬೀಸ್ ನೀವು ನೋಡ್ತೀರಾ ಅಂತಂದರೆ YTDನ ಹಾಕೋಣ. ಅಂದರೆ ಜನವರಿಯಿಂದ ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದರೆ ಜನವರಿ 1ರಿಂದ 6%ನಷ್ಟು ಮಾರ್ಕೆಟಲ್ಲಿ ಕುಸಿತ ಕಂಡಿದೆ. ಅಂದರೆ ಬ್ರಾಡರ್ ಮಾರ್ಕೆಟೇ ಕುಸಿತ ಕಂಡಿದೆ ಇಂಡಿಯನ್ ಮಾರ್ಕೆಟ್ಸ್ಗಳು. ಸೊ ಇದನ್ನು ನೀವು ಕಂಪೇರ್ ಮಾಡ್ತೀರಾ ಅಂತ ಅಂದರೆ, if you compare it say Tata Gold Exchange Fund. So basically ಒಂದು ಯೂನಿಟನ್ನು ನೀವು ಇವನ್ 9 ರೂಪಾಯಿ ಆದ್ರೂ ಪರ್ಚೇಸ್ ಮಾಡ್ಬೋದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ exchange traded fund. It's similar to mutual fund ಥರ ಅಂತ ಅನ್ಕೊಳ್ಳೋಣ. ಲೈವ್ ಮಾರ್ಕೆಟಲ್ಲಿ ನೀವು ಯಾವ ರೀತಿ ಶೇರ್ನ ಬೈ ಮಾಡ್ತೀರೋ ಅದೇ ರೀತಿ ETFಸ್ಗಳನ್ನು ಬೈ ಮಾಡ್ಬೋದು. ಸೊ ನಿಮ್ಮ ಅಮೌಂಟನ್ನು 50-50%ನಷ್ಟು ಇದು ಎರಡರಲ್ಲೂ ಇನ್ವೆಸ್ಟ್ ಮಾಡಿದ್ರಿ ಅಂತಂದರೆ ಒಂದು 6% ಕುಸಿತ ಆಗಿದೆ ಯಾವಾಗಿಂದ, ಜನವರಿ 25ರಿಂದ. ಇನ್ನೊಂದು 15%ನಷ್ಟು ಬೆಳವಣಿಗೆಯನ್ನು ಕಂಡಿದೆ. ಪಾಸಿಟಿವೇ ನೀವು ಇರ್ತಾ ಇದ್ರಿ ಈ ಒಂದು ಇಷ್ಟೆಲ್ಲ ಮಾರ್ಕೆಟಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದ್ರು ಕೂಡ. Gold is a inflation hedge, ಅಥವಾ ಇನ್ನೊಂದು ಕಡೆಯಿಂದ ನೋಡ್ತೀವಿ ಅಂತಂದರೆ ಅನ್ಸರ್ಟನಿಟಿ ಹೆಡ್ಜ್ ಅಂತಾರೆ. ಈ ಗ್ಲೋಬಲ್ ಲೆವೆಲಲ್ಲಿ ಆಗ್ತಾ ಇರತಕ್ಕಂಥ ಟೆನ್ಷನ್ಸ್ಗಳು ಈ ರೀತಿಯಂಥ ಸಂದರ್ಭದಲ್ಲಿ ಗೋಲ್ಡ್ ಒಂಥರ ಸೇಫ್ ಹೆವೆನ್, ನಿಮಗೆ ಒಂದು ಬೆಟರ್ ರಿಟರ್ನ್ನ ತಂದುಕೊಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇನ್ಫ್ಯಾಕ್ಟ್ ಲಾಸ್ಟ್ ಒಂದು ವರ್ಷದಲ್ಲೇ ನೀವು ನೋಡ್ತೀರಾ ಅಂತಂದರೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಿಫ್ಟಿ ಹಾರ್ಡ್ಲಿ ನೆಗೆಟಿವ್ ರಿಟರ್ನ್, ಏನೂ ರಿಟರ್ನೇ ಕೊಟ್ಟಿಲ್ಲ. ಬಟ್ ಗೋಲ್ಡ್ ಬಂದು 22.95%ನಷ್ಟು ಗ್ರೋತನ್ನು ಕಳೆದ ಒಂದು ವರ್ಷದಲ್ಲಿ ಕೊಟ್ಟಿರುತ್ತೆ. ನೀವು 50-50 ಅಲೋಕೇಟ್ ಮಾಡ್ತಿದ್ರಿ ಅಂತಂದರೆ ಆಬ್ವಿಯಸ್ಲಿ ಇದ್ರ ಪ್ರಕಾರ ಒಂದು ರಿಟರ್ನೇ ಕೊಟ್ಟಿಲ್ಲ, ಇನ್ನೊಂದು 22% ಅಂದರೆ ಆವ್ರೇಜ್ ಆಗಿ ನೋಡಿದ್ರು ಕೂಡ 12%ನಷ್ಟು ಗ್ರೋತ್ ನಿಮಗೆ ಈ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟಲ್ಲಿ ಸಿಗ್ತಾ ಇತ್ತು. ಇನ್ನೊಂದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ. It's basically a bond. Again ಇದು ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಶನ್ ಅಲ್ಲ, ಜಸ್ಟ್ ಎಕ್ಸಾಂಪಲ್ಗೆ ನಾನು ತೋರಿಸ್ತಾ ಇರ್ತಕ್ಕಂಥದ್ದು. ಸೆಟ್ ಎಫ್ ಅಂತ ಕೊಟ್ಟರೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಬೇಸಿಕಲಿ ಈ ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತಕ್ಕಂಥದ್ದು ಬಾಂಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಅಂದರೆ 10 ವರ್ಷದ ಗೌರ್ಮೆಂಟ್ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ETF ಯಾವ ರೀತಿ ಶೇರ್ನ ನಾವು ಪರ್ಚೇಸ್ ಮಾಡ್ತೀವೋ ಅದೇ ರೀತಿ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು ಲೈವ್ ಮಾರ್ಕೆಟಲ್ಲಿ. ಯಾವುದೇ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇದ್ರೂ ಕೂಡ ಇದು ಪಾಸಿಬಿಲಿಟಿ ಇರುತ್ತೆ. ಲಾಸ್ಟ್ ಒಂದು ವರ್ಷದಲ್ಲಿ 11%ನಷ್ಟು ಮೋಸ್ಟ್ ಸೇಫರ್ ವೇದಲ್ಲಿ ಜನರೇಟ್ ಆಗಿರುತ್ತೆ. ಎಸ್ಪೆಷಲಿ ಯಾವಾಗ ಮಾರ್ಕೆಟಲ್ಲಿ ಈ ರೀತಿಯಂಥ ಅನ್ಸರ್ಟನಿಟೀಸ್ಗಳು ಕ್ರಿಯೇಟ್ ಆಗುತ್ತೋ, ಹಾಗೆ ಇಂಟ್ರೆಸ್ಟ್ ರೇಟ್ಸ್ಗಳು ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇನ್ ಸಿಂಪಲ್ ವರ್ಡ್ಸಲ್ಲಿ RBI ರೆಪೋ ರೇಟ್ ಅಂತ ಏನು ಹೇಳ್ತೀವೋ ಅಥವಾ ಇಂಟ್ರೆಸ್ಟ್ ರೇಟ್ಸ್ಗಳು ಕಟ್ ಆಗ್ತಾ ಹೋದಾಗೆ ಹೋದಾಗೆ ಬಾಂಡ್ಸ್ಗಳ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದನ್ನೇ ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಏನು ಬ್ಲೂ ಲೈನ್ ಕಾಣಿಸ್ತಾ ಇದೆಯೋ, ಲಾಸ್ಟ್ ಒಂದು ವರ್ಷದಲ್ಲಿ 11 ಪರ್ಸೆಂಟೇಜ್ನಷ್ಟು ಒಂದು ಗ್ರೋತನ್ನು ಕಂಡಿರುತ್ತೆ. YTD ಜನವರಿಯಿಂದ ನಾವು ನೋಡ್ತೀವಿ ಅಂತಂದ್ರೂ ಕೂಡ 4%, January, February, March, hardly 3, 3.5 month ಆಗಿಲ್ಲ ಇನ್ನೂ, 4 ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಈ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟ್ ತಂದುಕೊಟ್ಟಿರುತ್ತೆ. ವಾವ್ ಅಂತಕ್ಕಂಥ ರಿಟರ್ನ ಡೆಫಿನೆಟ್ಲಿ ಅಲ್ಲ, ಸ್ಟಾಕ್ಸ್ ರಿಟರ್ನ್ ಅದಕ್ಕೆಲ್ಲ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ. ಬಟ್ ಇನ್ವೆಸ್ಟ್ಮೆಂಟನ್ನು ಪ್ರಾಪರ್ ವೇದಲ್ಲಿ ನೀವು ಅಲೋಕೇಟ್ ಮಾಡಿ ಇನ್ವೆಸ್ಟ್ ಮಾಡಿದರೆ, ಸೇ ಒಂದು 50% ಅಥವಾ 40%ನಷ್ಟು ಇದರಲ್ಲಿ ಅಥವಾ ಈಕ್ವಲೆಂಟ್ ಪೋರ್ಷನ್ 33 33 33 ರೂಪಾಯಿ ಅಷ್ಟು ಅಮೌಂಟನ್ನು ನೀವು ಇಂಡಿವಿಜುವಲ್ ಇನ್ವೆಸ್ಟ್ ಮಾಡಿದ್ರು ಕೂಡ ಇದೇ ವರ್ಷದಲ್ಲಿ ಜನವರಿಯಿಂದ ಇಲ್ಲಿವರೆಗೂ ಮೋರ್ ದೆನ್ 4 ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಪಡಿತಕ್ಕಂಥ ಪಾಸಿಬಿಲಿಟಿ ಇತ್ತು, ಯಾವುದೇ ರೀತಿಯಂಥ ಹೈಫೈ ಯೋಚನೆಗಳನ್ನು ಮಾಡದೇನೆ. ಸೊ ಆ ರೀತಿಯಂಥ ರಿಟರ್ನನ್ನು ಬ್ರಾಡರ್ ವೇದಲ್ಲಿ ತಂದು ಕೊಡುತ್ತೆ. ಅಸೆಟ್ ಅಲೋಕೇಶನ್ ಮೋರಲ್ ಏನಪ್ಪಾ ಅಂತಂದರೆ, ಅಸೆಟ್ ಅಲೋಕೇಶನ್ ಒಂದೇ ಕಡೆಗೆ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬಾರ್ದು. ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಅನ್ಸರ್ಟನಿಟಿ ಸಮಯದಲ್ಲಿ ಅಥವಾ ಈ ರೀತಿಯಾದಂತಹ ಒಂದು ಅನಿಶ್ಚಿತೆಯ ಒಂದು ಸಮಯದಲ್ಲಿ ನಮ್ಮ ಅಮೌಂಟನ್ನು ಸೇಫರ್ ವೇದಲ್ಲಿ ನಾವು ಗ್ರೋತ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇದೆ. That is a moral. ಇಲ್ಲಿಂದ ಮಾರ್ಕೆಟ್ ಮೇಲೆಗಡೆ ಹೋಗುತ್ತೋ ಕೆಳಗಡೆಗೆ ಹೋಗುತ್ತೋ ಅಂತ ಪ್ರೆಡಿಕ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ನಮ್ಮ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಕ್ಕಂತಹ ರೀತಿಯಲ್ಲಿ ನಾವು ಬದಲಾವಣೆಗಳನ್ನು ತಂದುಕೊಂಡ್ರೆ ಸೇಫರ್ ವೇದಲ್ಲಿ, ಅಫ್ಕೋರ್ಸ್ ನಾವು ಡೈರೆಕ್ಟ್ ಇಕ್ವಿಟಿ ಮಾರ್ಕೆಟಲ್ಲಿ ಅಥವಾ ಇಂಡಿವಿಜುವಲ್ ಸ್ಟಾಕ್ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ರಿಟರ್ನ್ ಅಂತ ಅನ್ಸ್ಬೋದು. ಬಟ್ ಈ ರೀತಿಯಂತಹ ರಿಸ್ಕು ಕೂಡ ಅದೇ ರೀತಿ ಇರುತ್ತೆ. ನೀವು ರಿವಾರ್ಡ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ರಿಸ್ಕು ಕೂಡ ರೆಡಿ ಇರಬೇಕಾಗುತ್ತೆ. ರಿಸ್ಕ್ ಕಡಿಮೆ ಇದ್ದು ರಿವಾರ್ಡ್ ಜಾಸ್ತಿ ಬೇಕು ಅಂತಂದರೆ ಆ ರೀತಿಯಂಥ ಪಾಸಿಬಿಲಿಟಿ ಇಲ್ಲ. ಸೊ ಸೇಫರ್ ವೇ, ಬೆಟರ್ ವೇದಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ almost near to market return ಏನಿದೆ ನಾವು ಪಡಿಬೋದಾಗಿರುತ್ತೆ. ಏನೇ ಒಂದು ಅನ್ಸರ್ಟನಿಟೀಸ್ಗಳಿದ್ರೂ ಕೂಡ ಅಟ್ಲೀಸ್ಟ್ ಪಾಸಿಟಿವ್ ಇರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಅನ್ನೋದನ್ನು ನಾವು ಓವರಾಲ್ ಆಗಿ ಈ ಒಂದು ವಿಡಿಯೋ ಮೂಲಕ ಕಲಿಬಹುದು. ಇದು ಲಮ್ಸಮ್ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರಿಗೆ. ಮಂತ್ ಆನ್ ಮಂತ್ SIP ಮಾಡ್ತಿದ್ದೀರಾ, nothing to worry. In fact ಹೇಳಬೇಕಪ್ಪ ಅಂತಂದರೆ, ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಮಂತ್ ಆನ್ ಮಂತ್ ಅಂದರೆ ಬೆಟರ್ ಡೈವರ್ಸಿಫಿಕೇಶನ್, ಅಟ್ಲೀಸ್ಟ್ ಒಂದು 20%, 10%ನಷ್ಟು ಪೋರ್ಷನನ್ನು ಗೋಲ್ಡು ಅಥವಾ ಬಾಂಡ್ಸ್ಗಳಲ್ಲೋ ಸಪ್ರೇಟಾಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆ್ಯಂಡ್ ಇಕ್ವಿಟಿಲಿ ಯಾವಾಗೆಲ್ಲ ಡಿಸ್ಕೌಂಟಲ್ಲಿ ಸಿಗುತ್ತೋ, 5%, 3% ಎಲ್ಲ ಮಾರ್ಕೆಟೆಲ್ಲ ಬಿದ್ದಾಗ ಅಡಿಷ್ನಲ್ ಹಣ ನಿಮ್ಮ ಹತ್ರ ಇದೆ, ಒಂದು ಸರ್ಟನ್ ಕ್ಯಾಶ್ ಇದೆ ಅಂತಂದರೆ ಸ್ವಲ್ಪ ಆ್ಯಾವ್ರೇಜ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಆ್ಯಾವ್ರೇಜಿಂಗನ್ನು ಬೆಟರ್ ವೇದಲ್ಲಿ ತಂದ್ಕೊಳ್ಬೋದು. ಸೊ that market recovery ಆಯಿತು ಅಂತಂದರೆ ನಿಮಗೆ ಬೆಟರ್ ರಿವಾರ್ಡ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಯಾವುದೇ ಒಂದು ಸಂದರ್ಭದಲ್ಲೂ ಪ್ಯಾನಿಕ್ ಆಗಿ ನಿಮ್ಮ ಹಣವನ್ನು ಅಥವಾ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳಿಂದ ಹೊರಗಡೆ ಬರೋಕ್ಕೆ ಹೋಗ್ಬೇಡಿ. Because already invest ಮಾಡಿರ್ತಾರೆ ಸುಮಾರು ಜನ, ಲಾಸಲ್ಲಿರುತ್ತೆ. ಇಂಡಿವಿಜುವಲ್ ಸ್ಟಾಕ್ಸ್ಗಳ ಲೆವೆಲಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ ಕಾಶಿಯಸ್ ಆಗಿರಿ, because anything can happen. ಈಗ ಒಂದು ಪರ್ಟಿಕ್ಯುಲರ್ ಸ್ಟಾಕ್ 95% ಕುಸಿತ ಕಾಣ್ಬೋದು, 100% ಕುಸಿತ ಕಾಣ್ಬೋದು, ಆ ರೀತಿ ಅಂತ ಪಾಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ if you are a beginner, ನಿಮಗೇನು ಗೊತ್ತಿಲ್ಲಪ್ಪ ಮಾರ್ಕೆಟಲ್ಲಿ, ತುಂಬ ಬಿಗಿನರ್ ಲೆವೆಲಿಂದ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಅದು ಇದನ್ನ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ದೆ ನಿಮ್ಮ ಹಣವನ್ನು ಇದರ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ, ಎಸ್ಪೆಷಲಿ ಪ್ಯಾಸಿವ್ ಮ್ಯೂಚುವಲ್ ಫಂಡ್ಸ್ಗಳು ಅಥವಾ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳು ಅಂತ ಹೇಳ್ತಾರೆ, ಅದರಲ್ಲಿ ಅಥವಾ ETFಸ್ಗಳಲ್ಲಿ ಡೈವರ್ಸಿಫೈಡ್ ವೇದಲ್ಲಿ ಇನ್ವೆಸ್ಟ್ ಮಾಡಿ ಮುಂದೆ ಬರೀತಕ್ಕಂಥದ್ದು ಸೂಕ್ತ. Because ಈ ರೀತಿಯಂಥ ವಾಲಟಿಲಿಟಿ ಕೇಸಲ್ಲಿ ನಿಮಗೊಂದು ಸ್ಟೇಬಲ್ ರಿಟರ್ನ್ನ ಪ್ರೊವೈಡ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಹಾಗೆ ಕನ್ಫ್ಯೂಷನ್ಸ್ಗಳು ಕೂಡ ಇರಲ್ಲ. ಇಂಡಿವಿಜುವಲ್ ಸ್ಟಾಕ್ ಲೆವೆಲಲ್ಲಿ ಅಂಟಿಲ್ ಅನ್ಲೆಸ್ ನಿಮಗೆ 100% ಕ್ಲಾರಿಟಿ ಇದೆ ಅಂದರೆ ಮಾತ್ರ ಕೈ ಹಾಕಿ, ಇಲ್ಲ ಅಂತಂದರೆ ಆದಷ್ಟು ಅದರಿಂದ ಹೊರಗಡೆಗಿರ್ತಕ್ಕಂಥದ್ದು ಸೂಕ್ತ. Large, mid cap and small ಕ್ಯಾಪ್ಗಳಲ್ಲಿ especially ಈ ಒಂದು ಪರ್ಟಿಕ್ಯುಲರ್ ವಿಷಯವಾಗಿ ಜಾಗರೂಕತೆ ವಹಿಸ್ತಕ್ಕಂಥದ್ದು ಇವತ್ತಿನ ಮಟ್ಟಿಗೆ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೂ ಮಾರ್ಕೆಟ್ ಬೀಳುತ್ತಾ? ಚಾನ್ಸಸ್ are there. ಅನ್ಸರ್ಟನಿಟೀಸ್ಗಳೇನಿದೆಯೋ, ಈ ಒಂದು ಅನಿಶ್ಚಿತತೆಗಳು ಜಾಸ್ತಿ ಆಗ್ತಾ ಇದೆ ಮಾರ್ಕೆಟಲ್ಲಿ. ಟ್ಯಾರಿಫ್ ವಾರ್ ಈಗ ಅವರು ಒಬ್ಬರು ಹಾಕಿದ್ರು, US ಕಡೆಯಿಂದ ಬಂತು, ಬಟ್ ಅದಕ್ಕೆ ರೆಸಿಪ್ರೋಕಲ್ ಆಗಿ ಬೇರೆ ಕಡೆಯಿಂದ ಆಲ್ರೆಡಿ ಚೀನಾ ರೆಸ್ಪಾನ್ಸ್ ಮಾಡಿದೆ. ಅದೇ ರೀತಿ ಬೇರೆ ಕಂಟ್ರೀಸ್ಗಳು ಮತ್ತೆ ಅಡಿಷ್ನಲ್ ಆಗಿ ಬೆಲೆಗಳನ್ನು ಇನ್ಕ್ರೀಸ್ ಮಾಡೋಕೆ ಹೋದರೆ ಶಾರ್ಟ್ ಟರ್ಮಲ್ಲಿ it may be, ನಾನು ಆಲ್ರೆಡಿ ಹೇಳಿದೆ ನೋಡಿ, ಇನಿಷಿಯಲಿ ಒಂದು ವರ್ಷನೇ ಇರ್ಬೋದು, 6 ತಿಂಗಳು ಇರ್ಬೋದು, ಒಂದು 2 ವರ್ಷನೇ ಇರ್ಬೋದು, ಸ್ಟ್ರಾಂಗ್ ರಿಸಿಷನ್ಸೇ ಬರ್ಬೋದು ಅಂತಕ್ಕಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಈ ರೀತಿಯಂಥ ಸಂದರ್ಭದಲ್ಲಿ ಮೋರ್ ದೆನ್ the fall, ಈಗ ಮಾರ್ಕೆಟ್ ಬಿದ್ದಿದೆ ಅಲ್ವಾ, ರಿಕವರಿ ಆಗಲಿಕ್ಕೆ ಟೈಮನ್ನು ಜಾಸ್ತಿ ತಗೊಳುತ್ತೆ. ಕೆಲವೊಂದು ಸಂದರ್ಭದಲ್ಲಿ 12 ತಿಂಗಳು ತೊಗೋಬೋದು, ಒಂದು ವರ್ಷನೇ ತೊಗೋಬೋದು, 2 ವರ್ಷನೇ ತೊಗೊಳ್ಬೋದು. ಸೊ ಹಾಗಾಗಿ ಪೇಷನ್ಸ್ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯ ಈ ಒಂದು ಸಂದರ್ಭದಲ್ಲಿ. ಇನ್ ಕೇಸ್ ನೀವು ಆಲ್ರೆಡಿ ಲಾಸಲ್ಲಿದ್ದು ಅಥವಾ ಈ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸ್ಗಳ ಲೆವೆಲ್ ನೀವು ಲಾಸಲ್ಲಿದ್ದೀರಾ ಅಂತಂದರೆ ನಥಿಂಗ್ ಟು ವರಿ. ಮೇಜರ್ ಇಂಡೆಕ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದಿರಾ ಅಂತಂದರೆ ಇವತ್ತೆಲ್ಲ ನಾಳೆ ರಿಕವರಿ ಆಗಲೇಬೇಕು. ಸ್ವಲ್ಪ ಟೈಮನ್ನು ಕೊಟ್ಟರೆ ಒಳ್ಳೆಯದು. ಹರಿಬರಿಲಿ ಯಾರೊಬ್ರು ಹೇಳಿದ್ರು ಅಥವಾ ಏನೋ ಒಂದು ವಿಷಯ ಆಯಿತು ಅಂತ ಹೇಳ್ಕೊಂಡು ಪ್ಯಾನಿಕಲ್ಲಿ Exit ಆಗೋಕೆ ಹೋಗ್ಬಿಡಿ ಮಾರ್ಕೆಟನ್ನು, ಅಂಟಿಲ್ ಅನ್ಲೆಸ್ ನಿಮಗೆ ಅದ್ರ ಬಗ್ಗೆ 100% ಕ್ಲಾರಿಟಿ ಇದೆ ಅಂದರೆ ಮಾತ್ರ. That's it from end. I hope ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಕ್ವಶನ್ಸ್ಗಳು ಅಥವಾ ಸಲಹೆಗಳಿದ್ರೆ ಅಥವಾ ಏನಾದರೂ ವಿಡಿಯೋ ಸಜೆಷನ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದರ ಬೇಸಿಸಲ್ಲಿ ಬರ್ತಕ್ಕಂಥ ಕಂಟೆಂಟ್ಸ್ಗಳನ್ನ ನಾನು ಡಿಫೈನ್ ಮಾಡ್ತೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.